ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಿಲೀಸ್ ಆಗಿರುವ ಕ್ರಿಸ್ಟಿನ್ ಅನ್ನೋ ಮೂವಿನ ಡಿಸ್ಕಸ್ ಮಾಡೋಣ. ಇನ್ನ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರಬೇಕು ಹಾಗೆ ಎಂಗೇಜಿಂಗ್ ಆಗಿರೋ ಕಂಟೆಂಟ್ನ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. movie ಸಾವಿರದ ಒಂಬೈನೂರ ಎಂಬತ್ಮೂರು ಒಂದು ಕಾರ್ ಕಂಪನಿಯಲ್ಲಿ ಓಪನ್ ಆಗುತ್ತೆ. ಈ ಕಂಪನಿಯಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋ ಕಾರ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರ್ತಾರೆ. ಬಟ್ ನಮ್ಗೆ ಒಂದು ಕಾರ್ನ ತೋರಿಸ್ತಾರೆ. ಆ ಕಾರ್ ನೋಡೋದಕ್ಕೆ ರೆಡ್ ಕಲರ್ ಅಲ್ಲಿ ಇರುತ್ತೆ. ಒಬ್ಬ ಮೆಕ್ಯಾನಿಕ್ ಆ ಕಾರ್ ಇಂಜನ್ ನ ಚೆಕ್ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ಆದ್ರೆ ಡೋರು ಆಟೋಮೆಟಿಕ್ ಆಗಿ ಅವನ ಕೈ ಮೇಲೆ ಬಿದ್ದು ಅವನಿಗೆ ಗಾಯ ಆಗುತ್ತೆ. ಒಬ್ಬ ವ್ಯಕ್ತಿ ಅವನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಗಾಯ ಆಗಿರೋ ಮೆಕ್ಯಾನಿಕ್ ಅಲ್ಲಿಂದ ಹೋದ್ಮೇಲೆ ಇನ್ನೊಬ್ಬ ಮೆಕ್ಯಾನಿಕ್ ತುಂಬಾ ಗರ್ವದಿಂದ ಸಿಗರೇಟ್ ಕುಡ್ಕೊಂಡು ಅದೇ ಕಾರಲ್ಲಿ ಹೋಗಿ ಕುತ್ಕೊಂತಾನೆ. ಹೀಗೆ ಇಲ್ಲಿ ತುಂಬಾ ಸಮಯ ಅನ್ನೋದು ಕಳ್ದೋಗ್ಬಿಡುತ್ತೆ. ಅಲ್ಲಿ ಕಾರ್ ಕಂಪನಿ ಕ್ಲೋಸ್ ಆಗೋ ಟೈಮ್ ಅದು. ಎಲ್ಲ ವರ್ಕರ್ಸ್ ಮನೆಗೆ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಕಂಪನಿ ಸೂಪರ್ವೈಸರ್ ಒಂದ್ಸತಿ ಚೆಕ್ ಮಾಡಿ ಎಲ್ಲ ಕ್ಲೋಸ್ ಮಾಡೋಣ ಅಂತ ಒಳಗಡೆಗೆ ಹೋಗಿ ಚೆಕ್ ಮಾಡಿದಾಗ ರೆಡ್ ಕಲರ್ ಕಾರ್ ಲೈಟ್ಗಳು ಇನ್ನ ಆನ್ ಅಲ್ಲೇ ಇರ್ತವೆ. ಇದೇನಪ್ಪ ಈ ರೆಡ್ ಕಲರ್ ಕಾರ್ ಲೈಟ್ಗಳು ಆನ್ ಅಲ್ಲಿ ಇದಾವಲ್ಲ ಅಂತ ಹೋಗಿ ಚೆಕ್ ಮಾಡುವಾಗ ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಸೂಪರ್ವೈಸರ್ ಆ ಕಾರ್ ಡೋರ್ ಓಪನ್ ಮಾಡಿದ ನೆಕ್ಸ್ಟ್ ಸೆಕೆಂಡ್ಗೆ ಆ ಕಾರಲ್ಲಿ ಒಬ್ಬ ಸಿಗರೇಟ್ ಕುಡ್ಕೊಂಡು ಕುತ್ಕೊಂಡಿರ್ತಾನಲ್ಲ, ಅವನ ಶವ ಆಚೆಗಡೆಗೆ ಬರುತ್ತೆ. ಮತ್ತೆ ಸೀನು ನಮ್ಗೆ ಇಪ್ಪತ್ತೆಂಟು ವರ್ಷಗಳ ಆದ್ಮೇಲೆ ತೋರಿಸ್ತಾರೆ. ಡೇವಿಡ್ ಅನ್ನೋ ಒಬ್ಬ ವ್ಯಕ್ತಿ ಕಾರ್ನ ಓಡಿಸ್ಕೊಂಡು ಅವನ ಫ್ರೆಂಡ್ ಆಗಿರುವ ರಿಕ್ಕಿನ ಮೀಟ್ ಆಗೋದಕ್ಕೆ ಬರ್ತಿರ್ತಾನೆ. ರಿಕ್ಕಿ ಫೇಸ್ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಅವನು ಮೃದು ಸ್ವಭಾವ ಅಂತ. ಮನೆಯಲ್ಲಿ ತಂದೆ ತಾಯಿ ಹೇಳಿರೋ ಪ್ರತಿಯೊಂದು ಕೆಲ್ಸನೂ ರಿಕ್ಕಿ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ಡೇವಿಡ್ ಅವರ ಮನೆ ಹತ್ರ ಬಂದು ರಿಕ್ಕಿನ ಕರ್ಕೊಂಡು ಕಾಲೇಜ್ಗೆ ಹೋಗ್ತಾರೆ ಅವನ ಕಾರಲ್ಲಿ. ಡೇವಿಡ್ ಹಾಗೆ ರಿಕ್ಕಿ ಇವರಿಬ್ರು ಅವರ ಪುಸ್ತಕಗಳನ್ನ ಲಾಕರ್ ಅಲ್ಲಿ ಇಡ್ತಾ ಇರೋ ಒಂದು ಟೈಮಲ್ಲಿ ಅವರ ಕಾಲೇಜ್ಗೆ ಹೊಸದಾಗಿ ಜಾಯಿನ್ ಆಗಿರೋ ರೋಸಿ ಅನ್ನೋ ಹುಡುಗಿನ ನೋಡ್ತಾರೆ. ಕಾಲೇಜಲ್ಲಿ ಎಲ್ಲ ಕ್ಲಾಸ್ಗಳು ಅಟೆಂಡ್ ಮಾಡಿ ಮತ್ತೆ ಮನೆಗೆ ಬರ್ತಾ ಇರೋ ಒಂದು ಟೈಮಲ್ಲಿ ಒಂದು ಪ್ಲೇಸ್ ಅಲ್ಲಿ ರಿಕ್ಕಿಗೆ ಒಂದು ರೆಡ್ ಕಲರ್ ಕಾರ್ ಕಾಣಿಸುತ್ತೆ. ಅದೇ movie ಸ್ಟಾರ್ಟಿಂಗ್ ಅಲ್ಲಿ ಒಂದು ಕಾರ್ ಕಂಪನಿಯಲ್ಲಿ ರೆಡ್ ಕಲರ್ ಕಾರ್ ಇರುತ್ತಲ್ವಾ, ಅದೇ ಕಾರು. ರಿಕ್ಕಿ ಆ ಕಾರ್ನ ನೋಡಿದ್ಮೇಲೆ ಅವನಿಗೆ ಏನ್ ಅನ್ಸ್ತೋ ಅದು ಗೊತ್ತಿಲ್ಲ, ಬಟ್ ಆ ಕಾರ್ ನನ್ಗೆ ಬೇಕೇ ಬೇಕು ಅಂತ ಕೂತ್ಕೊಂತಾನೆ. ಆ ಕಾರ್ ತುಂಬಾ ಹಳೇದಾಗಿರುತ್ತೆ, ಹಾಗೆ ಎಲ್ಲಾ ಪಾರ್ಟ್ಗಳು ಕಿತ್ತೋಗ್ಬಿಟ್ಟಿರ್ತವೆ. ಆದ್ರೂನು ಸಹ ನನ್ಗೆ ಆ ಕಾರು ಬೇಕು ಅಂತ ಅಂತಿರ್ತಾನೆ. ಅದೇ ಟೈಮ್ಗೆ ಕಾರ್ ಓನರ್ ಅಲ್ಲಿಗೆ ಬರ್ತಾನೆ. ರಿಕ್ಕಿ, ಈ ಕಾರ್ ನನಗೆ ಬೇಕು, ಎಷ್ಟಿಗೆ ಮಾರಾಟ ಮಾಡ್ತೀರಾ ಅಂತ ಆ ಓನರ್ಗೆ ಕೇಳ್ತಾನೆ. ಈ ಕಾರ್ನ ಹೇಗಾದ್ರೂ ಸರಿ ಬಿಡ್ಸ್ಕೋಬೇಕು ಅಂತ ಹೇಳಿ ಆ ಓನರು ತುಂಬಾ ಕಡಿಮೆ ಬೆಲೆಗೆ ಕೊಟ್ಬಿಡ್ತಾನೆ. ರಿಕ್ಕಿಗೆ ಆ ಕಾರ್ ತಗೊಂತಾ ಇದ್ದೀನಿ ಅಂತ ತುಂಬಾ ಸಂತೋಷದಿಂದ ಆ ಕಾರ್ ಓನರ್ಗೆ ಕ್ಯಾಶ್ ಕೊಡ್ತಿರೋ ಒಂದು ಟೈಮಲ್ಲಿ ಡೇವಿಡ್ ವಾರ್ನಿಂಗ್ ಕೊಡ್ತಾನೆ, ಈ ಅಮೌಂಟ್ ಇಷ್ಟು ಹಾಳಾಗಿರೋ ಒಂದು ಕಾರ್ ಮೇಲೆ ಹಾಕೋದು ನಿನ್ಗೆ ಇಷ್ಟ ಆಯ್ತಾ ಅಂತ. ಬಟ್ ರಿಕ್ಕಿ ಮಾತ್ರ ಅವನ ಮಾತುಗಳು ಕೇಳಿಸ್ಕೊಂದಿರಾ ಈ ಕಾರ್ ನನ್ಗೆ ಬೇಕೇ ಬೇಕು ಅಂತ ಆ ಕಾರ್ನ ಪರ್ಚೇಸ್ ಮಾಡ್ತಾನೆ. ರಿಕ್ಕಿ ತುಂಬಾ ಖುಷಿ ಖುಷಿಯಿಂದ ಆ ಕಾರ್ನ ಮನೆ ಹತ್ರಕ್ಕೆ ತಗೊಂಡ್ಬಂದು ಅವರ ತಾಯಿಗೆ ಹೇಳ್ತಾನೆ, ನಾನೊಂದು ಹೊಸ ಕಾರ್ನ ತಗೊಂಡಿದ್ದೀನಿ ಅಂತ. ಅವರ ತಾಯಿ ಹಳೇದಾಗಿರೋ ಕಾರ್ನ ನೋಡ್ಬಿಟ್ಟು ಇಂಥ ಕಾರು ಹಿಂದಕ್ಕೆ ತಗೊಳಕ್ ಹೋದೆ, ನೀನೊಂದು ಮಾತು ನಮ್ಗೆ ಹೇಳಿದಿದ್ರೆ ಹೊಸ ಕಾರೇ ತಗೊಳ್ತಾ ಇದ್ವಲ್ಲ ಅಂತ ಮಗನ್ನ ಬೈತಿರ್ತಾಳೆ. ರಿಕ್ಕಿ ಮಾತ್ರ ಅವರ ತಾಯಿ ಬೈತಾ ಇರೋ ಮಾತುಗಳು ತಲೆಗೆ ಹಾಕೊಳ್ಳೋದಿಲ್ಲ. ಯಾಕಂದ್ರೆ ಅವನ ಸ್ವಂತ ಪಾಕೆಟ್ ಮನಿಯಿಂದ ಆ ಕಾರ್ನ ಪರ್ಚೇಸ್ ಮಾಡಿರ್ತಾನೆ. ಈ ಕಾರ್ ನಂದು, ನನ್ ದುಡ್ಡಿಂದ ತಗೊಂಡಿದ್ದೀನಿ ಅಂತ ಅಹಂ ಜಾಸ್ತಿ ಇರುತ್ತೆ. ಇಷ್ಟೆಲ್ಲ ಬೈತಾ ಇದ್ರೆ ಮಗ ಸುಮ್ನೆನೆ ಇರ್ತಾನೆ, ಏನೂನು ಮಾತಾಡಲ್ಲ. ತಾಯಿಗೆ ತುಂಬಾ ಕೋಪ ಬಂದು ನೀನ್ ಏನಾದ್ರೂ ಮಾಡ್ಕೋ, ಈ ದರಿದ್ರವಾಗಿರೋ ಕಾರು ನನ್ ಮನೆ ಮುಂದೆ ಇರೋದಕ್ಕೆ ನಾನು ಒಪ್ಪಲ್ಲ, ಈ ಕಾರ್ನ ಮೊದಲು ನನ್ ಕಣ್ ಮುಂದೆಯಿಂದ ಎತ್ಕೊಂಡು ಹೊಲ್ಟೋಗು ಅಂತ ಹೇಳ್ತಾಳೆ. ರಿಕ್ಕಿ ಲಾಸ್ಟ್ಗೆ ಆ ಕಾರ್ನ ಡೇವಿಡ್ಗೆ ಗೊತ್ತಿರೋ ಒಂದು ಗ್ಯಾರೇಜ್ ಹತ್ರ ತಗೊಂಡ್ ಬರ್ತಾನೆ. ಅಲ್ಲಿರೋ ಗ್ಯಾರೇಜ್ ತಾತನನ್ನ ಡೇವಿಡ್ ಕನ್ವಿನ್ಸ್ ಮಾಡಿ ಒಪ್ಸಿರ್ತಾನೆ, ಈ ಕಾರು ಇಲ್ಲೇ ಬಿಡ್ತೀವಿ ಅಂತ. ಅದಕ್ಕೆ ಆ ತಾತ ಒಪ್ಕೊಂತಾನೆ. ನೆಕ್ಸ್ಟ್ ಡೇ ಕಾಲೇಜಲ್ಲಿ ಡೇವಿಡ್ ರಿಕ್ಕಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾನೆ. ಎಷ್ಟೊತ್ತು ಕಳೆದ್ರು ಅವ್ನು ಇವನ ಹತ್ರಕ್ಕೆ ಬರೋದಿಲ್ಲ. ಇವನ್ ಎಲ್ಗೋದ್ನಪ್ಪ ಅಂತ ರಿಕ್ಕಿನ ಹುಡ್ಕೊಂಡು ಡೇವಿಡ್ ಕಾಲೇಜ್ ಬೇಸ್ಮೆಂಟ್ಗೆ ಹೋಗ್ತಾನೆ. ಇವಾಗ ನಮ್ಗೆ ಜಾನ್ ಅನ್ನೋ ಸ್ಟೂಡೆಂಟ್ ನ ತೋರಿಸ್ತಾರ. ಜಾನ್ ಗ್ಯಾಂಗ್ ಅವರೆಲ್ಲ ಸೇರ್ಕೊಂಡು ರಿಕ್ಕಿನ ರ್ಯಾಗಿಂಗ್ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಡೇವಿಡ್ ಅಲ್ಲಿಗೆ ಬಂದು ರ್ಯಾಗಿಂಗ್ ನ ಸ್ಟಾಪ್ ಮಾಡೋದಕ್ಕೆ ಹಾಗೆ ಅವರ ಗ್ಯಾಂಗ್ ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಜಾನ್ ಗ್ಯಾಂಗ್ ಅಲ್ಲಿ ರಾಕಿ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಕೈಯಲ್ಲಿರೋ ಒಂದು ಐಸ್ ಕ್ರೀಮ್ ನ ಭೂಮಿ ಮೇಲೆ ಹಾಕಿ ರಿಕ್ಕಿನ ಅದ್ರ ಮೇಲೆ ಬೀಳ್ಸ್ಬಿಡ್ತಾನೆ. ಇದರಿಂದ ಡೇವಿಡ್ಗೆ ತುಂಬಾ ಕೋಪ ಬಂದು ಅವನಿಗೆ ಹೊಡಿತಾನೆ. ಇಬ್ರು ಮಧ್ಯೆ ಫೈಟಿಂಗ್ ಅನ್ನೋ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಜಾನ್ ಅನ್ನೋ ಒಬ್ಬ ವ್ಯಕ್ತಿ ಅವನ ಜೋಬಲ್ಲಿರೋ ಒಂದು ಕತ್ತಿನ ಆಚೆಗಡೆ ತೆಗೆದು ರಿಕ್ಕಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಅದೇ ಟೈಮ್ಗೆ ಟೀಚರ್ ಅಲ್ಲಿಗೆ ಬಂದು ಡೇವಿಡ್ ಹಾಗೆ ರಾಕಿ ಇವರಿಬ್ಬರ ಮಧ್ಯೆ ಫೈಟಿಂಗ್ ಸ್ಟಾಪ್ ಮಾಡ್ತಾನೆ. ರಿಕ್ಕಿ ಟೀಚರ್ಗೆ ಹೇಳ್ತಾನೆ, ನನ್ ಮೇಲೆ ಕತ್ತಿಯಿಂದ ಅಟ್ಯಾಕ್ ಮಾಡೋದಕ್ಕೆ ಬಂದ ಜಾನ್ ಅಂತ. ಇದರಿಂದ ಟೀಚರ್ಗೆ ಕೋಪ ಬಂದು ಜಾನ್ ಹತ್ರ ಹೋಗಿ ನಿನ್ನ ಜೋಬಲ್ಲಿರೋ ಕತ್ತಿನ ಆಚೆಗಡೆ ತೆಗಿ ಅಂತ ಹೇಳ್ತಾನೆ. ಜಾನ್ ಅವನ ಜೋಬಲ್ಲಿರೋ ಕತ್ತಿನ ಆಚೆಗಡೆ ತೆಗಿಯೋದ್ರಿಂದ ಟೀಚರ್ ಅದನ್ನ ಕನ್ಫರ್ಮೇಶನ್ ಮಾಡ್ಕೊಂಡು ಅವನ ಆಫೀಸ್ ರೂಮ್ಗೆ ಕರ್ಕೊಂಡೋಗಿ ಅವನನ್ನ ಪರ್ಮನೆಂಟ್ ಆಗಿ ಈ ಕಾಲೇಜಿಂದ ತೆಗೆದು ಬಿಡ್ತಾರೆ. ರಿಕ್ಕಿ ಡೈಲಿ ಗ್ಯಾರೇಜ್ಗೆ ಹೋಗಿ ಆ ರೆಡ್ ಕಲರ್ ಕಾರ್ನ ಹೇಗಾದ್ರೂ ಸರಿ ರೆಡಿ ಮಾಡ್ಬೇಕು ಅಂತ ಯಾವಾಗ್ಲೂ ಒಂದೊಂದು ಕೆಲಸ ಮಾಡ್ತಾನೆ ಇರ್ತಾನೆ. ಅವನು ಕೆಲಸ ಮಾಡ್ತಾ ಇರೋದನ್ನ ಗ್ಯಾರೇಜ್ ತಾತ ನೋಡಿ, ನಿನಗಿಷ್ಟ ಇದ್ರೆ ನೀನ್ ಇನ್ಮೇಲೆ ಇಲ್ಲೇ ಕೆಲಸ ಮಾಡ್ಬೋದು ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ರಿಕ್ಕಿ ಹತ್ರನೂ ಹಣ ಇರೋದಿಲ್ಲ ಆ ಕಾರ್ನ ರಿಪೇರಿ ಮಾಡೋದಕ್ಕೆ. ನಾನು ಇದೇ ಗ್ಯಾರೇಜ್ ಅಲ್ಲಿ ಕೆಲಸ ಮಾಡಿದ್ರೆ ಇದಕ್ಕೆ ಬೇಕಾಗಿರೋ ಎಲ್ಲಾ ಪಾರ್ಟ್ಸ್ ನ ಇಲ್ಲೇ ಎತ್ಕೋಬಹುದು ಅಂತ ಆಲೋಚನೆ ಮಾಡಿ ಕೆಲಸ ಮಾಡೋದಕ್ಕೆ ಒಪ್ಕೊಂತಾನೆ. ರಿಕ್ಕಿ ಆ ರೆಡ್ ಕಲರ್ ಕಾರ್ನ ರಿಪೇರಿ ಮಾಡೋವಾಗ ಅವನು ಜಾಸ್ತಿ ಹೊಂದ್ಕೊಂಡ್ ಬಿಟ್ಟಿರ್ತಾನೆ ಆ ಕಾರ್ಗೆ. ಜಾಸ್ತಿ ದಿನಗಳಾದ್ಮೇಲೆ ಒಂದು ದಿನ ರಾತ್ರಿ ಡೇವಿಡ್ ರಿಕ್ಕಿನ ಮಾತಾಡ್ಸೋದಕ್ಕೆ ಬರ್ತಾನೆ. ಯಾಕಂದ್ರೆ ಡೇವಿಡ್ ರಿಕ್ಕಿನ ಮಾತಾಡಿ ತುಂಬಾ ದಿನಗಳೇ ಕಲ್ದೋಗ್ಬಿಟ್ಟಿರುತ್ತೆ ಅದಕ್ಕೆ. ಆದ್ರೆ ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ರಿಕ್ಕಿ ತುಂಬಾನೇ ಬದಲಾವಣೆ ಆಗಿರ್ತಾನೆ. ಮೊದ್ಲು ರಿಕ್ಕಿ ನೋಡೋದಕ್ಕೆ ಒಬ್ಬ ಸೋಡಾ ಬುಡ್ಡಿ ತರ ಕಾಣ್ತಿದ್ದ, ಆದ್ರೆ ಇವಾಗ ಮಾತ್ರ ಜೀನ್ಸ್ ಹಾಕೊಂಡು ಸ್ಟೈಲಿಶ್ ಆಗಿ ಒಬ್ಬ ರೌಡಿ ತರ ಕಾಣ್ತಿದ್ದಾನೆ. ರಿಕ್ಕಿ ಡೇವಿಡ್ ಹತ್ರ ಬಂದು ಜಸ್ಟ್ ಒಂದು ನಿಮಿಷ ಮಾತಾಡಿ ಅವನು ಅಲ್ಲಿಂದ ಹೊರಟೋಗ್ತಾ ಇರ್ತಾನೆ. ರಿಕ್ಕಿ ಅವರ ತಾಯಿ ಡೇವಿಡ್ ಹತ್ರ ಮಾತಾಡೋ ಅಂತ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದ್ರೆ ರಿಕ್ಕಿ ಮಾತ್ರ ಕಾರ್ ಹಾಕೊಂಡು ನಾನು ಗ್ಯಾರೇಜ್ ಅಲ್ಲಿ ವರ್ಕ್ ಮಾಡ್ಬೇಕು ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಸಾರಿ ಡೇವಿಡ್, ಆ ರೆಡ್ ಕಲರ್ ಕಾರು ಮನೆಗ್ ಬಂದಾಗಿಂದ ರಿಕ್ಕಿ ತುಂಬಾನೇ ಬದಲಾಗ್ಬಿಟ್ಟಿದ್ದಾನೆ. ರೀಸೆಂಟ್ ಆಗಿ ನಮ್ಗೆ ಒಂದು ವಿಷಯ ಗೊತ್ತಾಯ್ತು, ಅದರಿಂದ ನಮ್ಗೆ ತುಂಬಾ ಭಯ ಆಗ್ತೈತೆ. ಅದೇನಪ್ಪಾ ಅಂದ್ರೆ ರಿಕ್ಕಿ ಖರೀದಿ ಮಾಡಿದ್ದಾನಲ್ಲ ಆ ರೆಡ್ ಕಲರ್ ಕಾರು ಓನರು ಅದೇ ಕಾರಲ್ಲಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾನಂತೆ. ಅದರಿಂದ ನಮ್ಗೆ ಭಯ ಆಗ್ತೈತೆ ಅಂತ ತಾಯಿ ಹೇಳ್ತಾಳೆ. ನೆಕ್ಸ್ಟ್ ಡೇ ಡೇವಿಡ್ ಆ ಕಾರ್ ಓನರ್ ಹತ್ರ ಹೋಗಿ ಆ ಕಾರ್ ಬಗ್ಗೆ ಇನ್ಫಾರ್ಮೇಶನ್ ಕೇಳ್ತಾನೆ. ಆವಾಗ ಆ ಮುದ್ಕ ಹೇಳ್ತಾನೆ, ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕಾರ್ ನಂದಲ್ಲ, ನನ್ ತಮ್ಮದು. ನನ್ ತಮ್ಮ ಆ ರೆಡ್ ಕಲರ್ ಕಾರ್ನ ಮನೆಗೆ ತಂದ್ಮೇಲೆ ಅವನು ಹುಚ್ಚನಾಗೋಗ್ಬಿಟ್ಟ. ಅವನು ಹಾಗೆ ಅವನ ಫ್ಯಾಮಿಲಿ ಮೆಂಬರ್ಸ್ ಆ ಕಾರಲ್ಲಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಚಿತ್ರ ಏನಪ್ಪಾ ಅಂದ್ರೆ ನನ್ನ ತಮ್ಮ ಸತ್ತೋದ್ಮೇಲೆ ಆ ಕಾರು ಆಟೋಮೆಟಿಕ್ ಆಗಿ ಓಡಿಸ್ಕೊಂಡ್ ಬಂದು ನನ್ನ ಮನೆ ಹತ್ರ ನಿಂತ್ಕೊಂಡೈತೆ ಅಂತ ಹೇಳ್ತಾನೆ. ಇದೇ ಒಂದು ಕಾರಣಕ್ಕೆ ಆ ಮುದುಕ ನಮ್ಮ ರಿಕ್ಕಿಗೆ ಆ ಕಾರ್ನ ತುಂಬಾ ಕಡಿಮೆ ಕಾಸ್ಟ್ಗೆ ಮಾರಾಟ ಮಾಡ್ಬಿಟ್ಟಿರ್ತಾನೆ. ಆ ಮುದುಕ ಹೇಳಿರೋ ಮಾತನ್ನ ಕೇಳಿ ಡೇವಿಡ್ ತುಂಬಾ ಭಯ ಪಡ್ತಾನೆ. ಅವತ್ತು ರಾತ್ರಿ ಡೇವಿಡ್ ಆ ಕಾರ್ ಇರೋ ಒಂದು ಗ್ಯಾರೇಜ್ ಒಳಗಡೆಗೆ ಹೋಗ್ತಾನೆ. ಆ ಕಾರ್ ಹತ್ರ ಹೋಗಿ ನಿಧಾನವಾಗಿ ಡೋರ್ ಓಪನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇದೇ ಒಂದು ಟೈಮಲ್ಲಿ ಆ ಕಾರ್ ರೇಡಿಯೋ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಇದರಿಂದ ಡೇವಿಡ್ ಭಯ ಬಿದ್ದು ಮತ್ತೆ ಅಲ್ಲಿಂದ ರಿಟರ್ನ್ ಹೊರಟೋಗ್ಬಿಡ್ತಾನೆ. ನೆಕ್ಸ್ಟ್ ಡೇ ಸೀನು ಒಂದು ಸ್ಟೇಡಿಯಂ ಅಲ್ಲಿ ಓಪನ್ ಆಗುತ್ತೆ. ಡೇವಿಡ್ ಒಂದು ಗೇಮ್ ನ ಆಡ್ತಿರ್ತಾನೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ರಿಕ್ಕಿ ಅವನ ರೆಡ್ ಕಲರ್ ಕಾರ್ ನ ಹಾಕೊಂಡು ಅಲ್ಲಿಗೆ ಬರ್ತಾನೆ. ರೆಡ್ ಕಲರ್ ಕಾರು ನೋಡೋದಕ್ಕೆ ತುಂಬಾ ಕ್ಲಾಸಿ ಆಗಿ ಲಕ್ಸುರಿಯಸ್ ಆಗಿ ಕಾಣ್ತಾ ಇರುತ್ತೆ. ಇವಾಗ ಜಾನ್ ಹಾಗೆ ಅವನ ಗ್ಯಾಂಗ್ ಅಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಆ ಕಾರ್ನ ನೋಡಿ ತುಂಬಾ ಆಶ್ಚರ್ಯ ಪಡ್ತಾರ. ಇವಾಗ ನಮ್ಗೆ ಗೊತ್ತಾಗುತ್ತೆ ರಿಕ್ಕಿ ಆ ಕಾರಲ್ಲಿ ರೋಸಿನ ಕರ್ಕೊಂಡ್ ಬಂದಿರ್ತಾನೆ ಅಂತ. ರೋಸಿ ಕಾರಿಂದ ಆಚೆಗಡೆಗೆ ಬಂದು ಎಲ್ಲಾರ್ ಮುಂದೆನೂ ರಿಕ್ಕಿಗೆ ಕಿಸ್ ಕೊಡ್ತಾಳೆ. ಇವರಿಬ್ರು ಹೀಗೆ ಕಿಸ್ ಮಾಡ್ತಾ ಇರೋದನ್ನ ಸ್ಟೇಡಿಯಂ ಅಲ್ಲಿ ಗೇಮ್ ಆಡ್ತಾ ಇರೋ ಡೇವಿಡ್ ನೋಡಿ ತುಂಬಾ ಕೋಪ ಪಡ್ತಾನೆ. ಇದರಿಂದ ಗೇಮ್ ಆಡ್ತಾ ಇರೋ ಡೇವಿಡ್ ಡಿಸ್ಟರ್ಬೆನ್ಸ್ ಆಗಿರೋದಕ್ಕೆ ಅಪೋಸಿಟ್ ಟೀಮ್ ಅಲ್ಲಿರೋ ಒಬ್ಬ ವ್ಯಕ್ತಿ ಬಂದು ಇವನ್ನ ಪುಷ್ ಮಾಡಿ ಕೆಳಗಡೆಗೆ ಬೀಳ್ಸ್ಬಿಡ್ತಾನೆ. ಇದರಿಂದ ಅವನು ಮೂರ್ಛೆ ಹೋಗ್ತಾನೆ. ತುಂಬಾ ದಿನಗಳಾದ್ಮೇಲೆ ಆಸ್ಪತ್ರೆಯಲ್ಲಿರೋ ಡೇವಿಡ್ಗೆ ಎಚ್ಚರಿಕೆ ಆಗುತ್ತೆ. ಅವಾಗ ಅವನ ದೇಹ ನೋಡ್ಕೊಂಡಾಗ ಕೈ ಕಾಲುಗಳಿಗೆಲ್ಲ ಕಟ್ ಕಟ್ ಬಿಟ್ಟಿರ್ತಾರೆ. ಅದೇ ಟೈಮ್ಗೆ ರಿಕ್ಕಿನೂ ಸಹ ಅಲ್ಲಿಗೆ ಬರ್ತಾನೆ. ಡೇವಿಡ್ ರಿಕ್ಕಿನ ನೋಡಿ ಇವನು ಜಾಸ್ತಿ ತುಂಬಾ ಸ್ಪೀಡ್ ಆಗಿ ಬದಲಾವಣೆ ಆಗ್ತಿದ್ದಾನೆ ಅಂತ ಗಮನಿಸ್ತಾನೆ. ರಿಕ್ಕಿ ಡೇವಿಡ್ ಹತ್ರ ಜಾಸ್ತಿ ಹೊತ್ತು ಮಾತಾಡ್ದಿರ ರೋಸಿನ ಕರ್ಕೊಂಡು ಸಿನಿಮಾ ನೋಡೋದಕ್ಕೆ ಥಿಯೇಟರ್ಗೆ ಹೋಗ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಕಾರಲ್ಲಿ ಕೂತ್ಕೊಂಡು ಸಿನಿಮಾನ ನೋಡ್ಬೋದು. ರಿಕ್ಕಿ ಹಾಗೆ ರೋಸಿ ಕಾರಲ್ಲಿ ಕೂತ್ಕೊಂಡು ಕಿಸ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾ ಇರೋ ಒಂದು ಟೈಮ್ಗೆ ರೋಸಿ ಕಾರಿಂದ ಆಚೆಗಡೆಗೆ ಬಂದ್ಬಿಡ್ತಾಳೆ. ರಿಕ್ಕಿ ರೋಸಿ ಹತ್ರ ಬಂದು ಯಾಕೆ ಹೀಗ್ ಮಾಡ್ದೆ ಅಂತ ಕೇಳ್ತಾನೆ. ನಿನ್ಗೆ ನನಗಿನ್ನ ಆ ಕಾರ್ ಅಂದ್ರೇನೆ ತುಂಬಾ ಇಷ್ಟ ಅಂತ ರೋಸಿ ಹೇಳ್ತಾಳೆ. ರಿಕ್ಕಿ ರೋಸಿನ ಜಾಸ್ತಿ ಹೊತ್ತು ಕನ್ವಿನ್ಸ್ ಮಾಡಿ ಮತ್ತೆ ಕಾರ್ ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ. ರಿಕ್ಕಿ ಕಾರಲ್ಲಿ ಕುತ್ಕೊಂಡಾಗ ಫ್ರಂಟ್ ಗ್ಲಾಸು ಕ್ಲೀನ್ ಆಗಿರೋದಿಲ್ಲ, ಏನಂತ ಚೆಕ್ ಮಾಡೋದಕ್ಕೆ ಆಚೆಗಡೆಗೆ ಬರ್ತಾನೆ. ಇನ್ನೊಂದ್ ಕಡೆ ಕಾರಲ್ಲಿ ರೋಸಿ ಏನೋ ಒಂದು ಫುಡ್ ನ ತಿಂತಿರ್ತಾಳೆ. ಇದ್ದಕ್ಕಿದ್ದಂಗೆ ರೋಸಿ ಮೇಲೆ ಯಾರೋ ಬ್ಯಾಕ್ ಸೀಟ್ ಕಡೆಯಿಂದ ಅಟ್ಯಾಕ್ ಮಾಡ್ದಂಗೆ ಆ ಹುಡುಗಿಗೆ ಅನ್ಸುತ್ತೆ. ಹಾಗೆ ಆ ಹುಡುಗಿ ಕತ್ನ ಯಾರೋ ಇಸಕ್ತಿದ್ದಂಗೆ ಅನ್ಸುತ್ತೆ. ನನ್ನನ್ನ ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ತಾಳೆ. ರಿಕ್ಕಿ ಆಚೆಗಡೆಯಿಂದ ಡೋರ್ನ ಓಪನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಎಷ್ಟು ಪ್ರಯತ್ನ ಮಾಡಿದ್ರು ಆ ಡೋರು ಓಪನ್ ಆಗೋದಿಲ್ಲ.
ರೋಸಿ ತುಂಬಾ ಕಷ್ಟಪಟ್ಟು ಇದರಿಂದ ತಪ್ಸ್ಕೋಬೇಕು ಅಂತ ಜಾಸ್ತಿ ಪ್ರಯತ್ನ ಮಾಡಿ ಕಾರ್ ಡೋರು ಓಪನ್ ಮಾಡ್ಬಿಡ್ತಾಳೆ. ಅದೇ ಟೈಮ್ಗೆ ಪಕ್ಕದಲ್ಲಿರೋ ಒಬ್ಬ ವ್ಯಕ್ತಿ ಬಂದು ರೋಸಿನ ಕಾಪಾಡಿ ಆಚೆಗಡೆಗೆ ತೆಗೆದು ಆ ಹುಡುಗಿ ಬಾಯಲ್ಲಿ ಸಿಕ್ಕಾಕೊಂಡಿರೋ ಒಂದು ಫುಡ್ ನ ಆಚೆಗಡೆಗೆ ತೆಗಿತಾನೆ. ರಿಕ್ಕಿ ಮತ್ತೆ ರೋಸಿನ ಕರ್ಕೊಂಡು ಅವರ ಮನೆ ಹತ್ರ ಬಿಡ್ತಾನೆ. ರೋಸಿ ಮನೆ ಹತ್ರ ಬಂದಿದ್ದೆ ಫಾಸ್ಟ್ ಫಾಸ್ಟ್ ಆಗಿ ಕಾರಿಂದ ಆಚೆಗಡೆಗೆ ಬಂದು ಮನೆ ಹತ್ರಕ್ಕೆ ಹೋಗ್ತಾಳೆ. ರೋಸಿ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಆಗೋಗ್ಬಿಟ್ಟಿರ್ತಾಳೆ, ನಿನ್ನ ಕಾರು ನನ್ನನ್ನ ಹತ್ಯೆ ಮಾಡೋದಕ್ಕೆ ಟ್ರೈ ಮಾಡ್ತೈತೆ ಅಂತ, ಯಾಕಂದ್ರೆ ನಿನ್ನ ಕಾರ್ಗೆ ನಾನಂದ್ರೆ ಜಲಸಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರಿಬ್ರು ಆ ಕಾರಲ್ಲಿ ಯಾವಾಗ್ಲೂ ಒಂದಾಗೋದಕ್ಕೆ ಹೋದಾಗ ಪ್ರತಿಯೊಂದು ಟೈಮು ಆ ಕಾರು ಏನೋ ಒಂದು ಡಿಸ್ಟರ್ಬೆನ್ಸ್ ಮಾಡ್ತಾನೆ ಇರುತ್ತೆ. ಅದಕ್ಕೆ ನೀನು ಇವಾಗ ತುಂಬಾ ಭಯ ಪಟ್ಟಿದೀಯ ರೋಸಿ, ನೀನು ಇವಾಗ ಹೋಗಿ ಮಲ್ಕೋ, ನಾನ್ ಮತ್ತೆ ಬಂದು ನಿನ್ನನ್ನ ಮೀಟ್ ಆಗ್ತೀನಿ ಅಂತ ಹೇಳಿ ಕಾರ್ ಒಳಗಡೆಗೆ ಹೋಗಿ ಕುತ್ಕೊಂತಾನೆ. ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಕಾರ್ ಸ್ಟಾರ್ಟ್ ಆಗೋದಿಲ್ಲ. ರಿಕ್ಕಿ ಕಾರ್ಗೆ ಹೇಳ್ತಾನೆ, ನೀನು ರೋಸಿ ಮೇಲೆ ಅಟ್ಯಾಕ್ ಮಾಡಿದ್ದು ನನ್ಗೇನ್ ಪ್ರಾಬ್ಲಮ್ ಆಗ್ಲಿಲ್ಲ, ಯಾಕಂದ್ರೆ ನನ್ಗೆ ನೀನು ಎಷ್ಟು ಇಷ್ಟನೋ ರೋಸಿನೋ ಅಷ್ಟೇ ಇಷ್ಟ ಅಂತ ಹೇಳ್ತಾನೆ. ಮತ್ತೆ ಕಾರ್ನ ಸ್ಟಾರ್ಟ್ ಮಾಡಿದಾಗ ಕಾರ್ ಆನ್ ಆಗುತ್ತೆ. ರಿಕ್ಕಿ ಆ ಕಾರ್ನ ಹಾಕೊಂಡು ಗ್ಯಾರೇಜ್ ಅಲ್ಲಿ ಬಿಟ್ಟು ಅವನು ಮನೆಗೆ ಹೋಗ್ತಾನೆ. ಅದೇ ಟೈಮ್ಗೆ ಆ ಗ್ಯಾರೇಜ್ ಒಳಗಡೆಗೆ ಜಾನ್ ಹಾಗೆ ಜಾನ್ ವ್ಯಕ್ತಿಗಳು ಅಲ್ಲಿಗೆ ಬಂದು ಅವರು ತಂದಿರೋ ಒಂದು ಆಯುಧಗಳಿಂದ ರಿಕ್ಕಿ ಕಾರ್ನ ಆ ಕಾರ್ ಗ್ಲಾಸ್ಗಳು ಹಾಗೆ ಆ ಕಾರ್ನ ಪೀಸ್ ಪೀಸ್ ಮಾಡಾಕ್ ಬಿಡ್ತಾರೆ. ರಿಕ್ಕಿ ಟೀಚರ್ಗೆ ಹೇಳಿರೋದ್ರಿಂದನೇ ಜಾನು ಆ ಕಾಲೇಜಿಂದ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಆಗಿರ್ತಾನೆ. ಆ ಒಂದು ಕೋಪದಿಂದ ಇವನ ಕಾರ್ನ ಸರ್ವನಾಶ ಮಾಡಾಕ್ ಬಿಟ್ಟಿರ್ತಾನೆ ಜಾನು. ನೆಕ್ಸ್ಟ್ ಡೇ ರಿಕ್ಕಿ ರೋಸಿನ ಕನ್ವಿನ್ಸ್ ಮಾಡಿ ಕಾರಲ್ಲಿ ಆಚೆಗಡೆಗೆ ಹೋಗೋಣ ಅಂತ ಆ ಗ್ಯಾರೇಜ್ಗೆ ಕರ್ಕೊಂಡ್ ಬರ್ತಾನೆ. ಆದ್ರೆ ಕಾರು ಸರ್ವನಾಶ ಆಗಿರೋದನ್ನ ನೋಡಿ ರಿಕ್ಕಿ ತುಂಬಾನೇ ಬಾಧೆ ಪಡ್ತಾನೆ. ಈ ಕಾರ್ನ ಹೀಗೆ ಮಾಡಿದ್ದು ಯಾರು ಅಂತ ರೋಸಿ ರಿಕ್ಕಿನ ಕೇಳ್ತಾಳೆ. ರಿಕ್ಕಿಗೆ ತುಂಬಾ ಕೋಪ ಬಂದು, ನಿನ್ಗೆ ಈ ಕಾರ್ ಅಂದ್ರೆ ಇಷ್ಟ ಇಲ್ಲ, ನೀನೇ ಈ ಕೆಲಸ ಮಾಡಿರೋದು ಅಂತ ರೋಸಿ ಮೇಲೆ ಕೋಪ ಪಡ್ತಾನೆ. ಆ ಹುಡ್ಗಿನ ತುಂಬಾ ಜೋರಾಗಿ ಬೈತಾನೆ. ರಿಕ್ಕಿ ಇದೇ ಒಂದು ವಿಷಯವನ್ನ ಅವರ ತಂದೆ ತಾಯಿ ಜೊತೆ ಹಂಚ್ಕೊಂತಾನೆ. ಏನು ಬಾಧೆ ಪಡೋದಕ್ ಹೋಗ್ಬೇಡ ಮಗ, ನಿನಗ್ ಬೇಕಂದ್ರೆ ಹೊಸ ಕಾರ್ನ ತಂದು ಕೊಡ್ತೀವಿ ಅಂತ ಅವರ ತಂದೆ ಹೇಳ್ತಾನೆ. ಇದರಿಂದ ರಿಕ್ಕಿಗೆ ಇನ್ನಷ್ಟು ಕೋಪ ಬರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಮಿಂದಾನೇ ಆ ಕಾರು ಸರ್ವನಾಶ ಆಗೋಗ್ಬಿಟ್ಟೈತೆ, ನೀವು ಆ ಕಾರ್ನ ಮನೆಯಲ್ಲಿ ಇಡೋದಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ, ಅದಕ್ಕೆ ತಾನೇ ನಾನು ಆ ಗ್ಯಾರೇಜ್ ಅಲ್ಲಿ ಇಕ್ಕಿದ್ದು. ಆ ಕಾರು ನಮ್ಮ ಮನೆಯಲ್ಲೇ ಇದ್ದಿದ್ರೆ ಆ ಕಾರ್ನ ಸರ್ವನಾಶ ಮಾಡೋದಕ್ಕೆ ಯಾರು ಮುಂದೆ ಬರ್ತಿರ್ಲಿಲ್ಲ, ನನ್ನ ಕಾರು ಸರ್ವನಾಶ ಆಗೋದಕ್ಕೆ ನೀನೇ ಕಾರಣ ಅಂತ ಅವರ ತಾಯಿನ ಬೈದು ಅವನ ರೂಮ್ಗೆ ಹೋಗ್ತಾ ಇರೋ ಒಂದು ಟೈಮಲ್ಲಿ ಅವರ ತಾಯಿನ ಬೈದಿರೋದಕ್ಕೆ ಅವರ ತಂದೆಗೆ ತುಂಬಾ ಕೋಪ ಬಂದು ನಿನ್ನ ತಾಯಿನ ಕ್ಷಮಾಪಣೆ ಕೇಳು ಅಂತ ಹೇಳ್ತಾನೆ. ಅವರ ತಾಯಿಗೆ ಕ್ಷಮಾಪಣೆ ಕೇಳೋದ್ ಬಿಟ್ಟು ಅವರ ತಾಯಿನ ಇನ್ನಷ್ಟು ಬೈತಿರ್ತಾನೆ. ಇದರಿಂದ ತಂದೆಗೆ ಕೋಪ ಬಂದು ಒಂದೇಟ್ ಬಿಡ್ತಾನೆ. ರಿಕ್ಕಿ ಅವರ ತಂದೆ ಅಂತ ನೋಡ್ದಿರಾ ಅವರ ತಂದೆನ ಕತ್ತಿ ಇಸ್ಕೋದಕ್ಕೆ ಪ್ರಯತ್ನ ಮಾಡ್ತಾನೆ. ರಿಕ್ಕಿ ಆ ಗ್ಯಾರೇಜ್ಗೆ ರಿಟರ್ನ್ ಬಂದು ಆ ಕಾರ್ನ ಹೇಗೆ ರೆಡಿ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ ಆ ರೆಡ್ ಕಲರ್ ಕಾರು ಆಟೋಮೆಟಿಕ್ ಆಗಿ ಅದೇ ರೀಬಿಲ್ಡ್ ಆಗುತ್ತೆ. ಅಂದ್ರೆ ಕಿತ್ತೋಗಿರೋ ಪಾರ್ಟ್ಗಳೆಲ್ಲ ಆಟೋಮೆಟಿಕ್ ಆಗಿ ಅದೇ ಪ್ಲೇಸ್ಗೆ ಬರ್ತವೆ. ರಿಕ್ಕಿ ಆಟೋಮೆಟಿಕ್ ಆಗಿ ಆ ಕಾರು ರೀಬಿಲ್ಡ್ ಮಾಡ್ಕೊಂತ ಇರೋದನ್ನ ನೋಡಿ ತುಂಬಾ ಖುಷಿ ಪಟ್ಟು ರಿಕ್ಕಿ ಆ ಕಾರ್ನ ಕೇಳ್ತಾನೆ, ನೀನು ಏನೆಲ್ಲ ಕೆಲ್ಸಗಳು ಮಾಡಬಹುದು ಅಂತ. ನೆಕ್ಸ್ಟ್ ಸೀನ್ ಅಲ್ಲಿ ನಮ್ಗೆ ಜಾನ್ ಗ್ರೂಪ್ ಅಲ್ಲಿರೋ ರಾಕಿನ ತೋರಿಸ್ತಾರೆ. ಅವನೊಬ್ಬ ರೌಡಿ. ನಡು ರಾತ್ರಿಯಲ್ಲಿ ಒಂದು ವಾಹನವನ್ನ ನಿಲ್ಸ್ಬಿಟ್ಟು ಅದರಲ್ಲಿರೋ ವಸ್ತುಗಳನ್ನ ಲೂಟಿ ಮಾಡ್ತಿರ್ತಾನೆ. ಅದೇ ಟೈಮಲ್ಲಿ ಅವನ್ಗೆ ಇನ್ನೊಂದು ಕಾರ್ ಇಂಜಿನ್ ಸೌಂಡ್ ಅನ್ನೋದು ಕೇಳಿಸುತ್ತೆ. ಅಲ್ಲಿಗೆ ಈ ರೆಡ್ ಕಲರ್ ಕಾರು ಬಂದಿರುತ್ತೆ. ರಾಕಿ ಆ ಕಾರ್ನ ನೋಡ್ಬಿಟ್ಟು ಆ ಕಾರಲ್ಲಿ ರಿಕ್ಕಿ ಇರ್ಬೇಕು ಅಂತ ಹೇಳಿ ನನ್ನನ್ನ ಕ್ಷಮಿಸ್ಬಿಡು, ನಾನು ಈ ತಪ್ಪು ಮಾಡಬಾರ್ದಾಗಿತ್ತು ಅಂತ ಕ್ಷಮಾಪಣೆ ಕೇಳ್ತಿರ್ತಾನೆ ರಾಕಿ. ಇದೇ ಒಂದು ಟೈಮಲ್ಲಿ ಆ ಕಾರ್ ಇಂಜಿನ್ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗಿ ರಾಕಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಜೋರಾಗಿ ಬರ್ತಾ ಇರುತ್ತೆ. ರಾಕಿ ಈ ಕಾರಿಂದ ತಪ್ಸ್ಕೊಳ್ಳೋದಕ್ಕೆ ತುಂಬಾ ದೂರ ಓಡಿ ಒಂದು ಸ್ಟ್ರೀಟ್ ಒಳಗಡೆಗೆ ಬಂದ್ಬಿಡ್ತಾನೆ. ಹಿಂದೆ ಕಾರ್ ಇಲ್ದೇ ಇರೋದನ್ನ ನೋಡ್ಬಿಟ್ಟು ಅಮ್ಮಯ್ಯ ನಾನ್ ಬದುಕೊಂಡ್ಬಿಟ್ಟೆ ಅಂತ ಸಂತೋಷ ಪಡ್ತಾನೆ. ಆದ್ರೆ ಅಷ್ಟರಲ್ಲೇ ಆ ಕಾರ್ ಅಲ್ಲಿಗೆ ಬರೋದ್ರಿಂದ ಮತ್ತೆ ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ನೋಡ್ತಾನೆ. ಲಾಸ್ಟ್ಗೆ ಆ ಕಾರ್ಗೆ ಸಿಕ್ಕಾಕೊಂಡ್ಬಿಡ್ತಾನೆ ರಾಕಿ. ಆ ರೆಡ್ ಕಲರ್ ಕಾರು ರಾಕಿನ ಬಹಳ ಕ್ರೂರವಾಗಿ ಹತ್ಯೆ ಮಾಡ್ಬಿಡುತ್ತೆ. ನೆಕ್ಸ್ಟ್ ಡೇ ರಿಕ್ಕಿ ಹಾಸ್ಪಿಟಲ್ ಅಲ್ಲಿ ಡೇವಿಡ್ ನ ಮೀಟ್ ಆಗ್ತಾನೆ. ಡೇವಿಡ್, ನಿನ್ಗೊಂದು ವಿಷಯ ಹೇಳ್ಬೇಕು. ರಾಕಿ ಅನ್ನೋ ಒಬ್ಬ ರೌಡಿ ನನ್ನನ್ನ ಐಸ್ ಕ್ರೀಮ್ ಮೇಲೆ ಕೆಳಗಡೆಗೆ ಬೀಳ್ಸ್ಬಿಟ್ಟಿದ್ನಲ್ಲ, ಆ ವ್ಯಕ್ತಿ ನಿನ್ನೆ ರಾತ್ರಿ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಡೇವಿಡ್ ರಿಕ್ಕಿ ಹೇಳಿರೋ ಮಾತುಗಳನ್ನ ಕೇಳಿ ಆಶ್ಚರ್ಯ ಪಡ್ತಾನೆ. ಯಾಕಂದ್ರೆ ಸಂಪೂರ್ಣವಾಗಿ ಧ್ವಂಸ ಆಗಿರೋ ರೆಡ್ ಕಲರ್ ಕಾರು ಇಷ್ಟು ಬೇಗ ಆಟೋಮೆಟಿಕ್ ಆಗಿ ಹೇಗ್ ರೀಬಿಲ್ಡ್ ಆಯ್ತು ಅಂತ. ಡೇವಿಡ್ ಹೇಳಿರೋ ಮಾತಿಗೆ ಏನು ರೆಸ್ಪಾನ್ಸ್ ಮಾಡದೆ ರಿಕ್ಕಿ ಹಾಸ್ಪಿಟಲ್ ಇಂದ ಆಚೆಗಡೆಗೆ ಬಂದ್ಬಿಡ್ತಾನೆ. ಅದೇ ಟೈಮಲ್ಲಿ ಅವನನ್ನ ಡಿಟೆಕ್ಟಿವ್ ಸ್ಟೀಫನ್ ಮೀಟ್ ಆಗ್ತಾನೆ. ರಿಕ್ಕಿ, ನಿನ್ ಕಾರ್ ಮೇಲೆ ಅಟ್ಯಾಕ್ ಮಾಡಿ ನಿನ್ನ ಕಾರ್ನ ಧ್ವಂಸ ಮಾಡಿರೋರ್ನ ನಾನು ಕಂಡುಹಿಡಿತೀನಿ. ಹಾಗೆ ಇನ್ನೊಂದು ವಿಷಯ, ನಿನ್ನೆ ರಾತ್ರಿ ಸತ್ತೋಗಿರೋ ರಾಕಿ ಕೇಸು ಸಹ ನನ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಸರ್, ರಾಕಿ ಹತ್ಯೆಗೂ ನನ್ಗೆ ಏನು ಸಂಬಂಧ ಇಲ್ಲ, ಬಟ್ ರಾಕಿ ಸತ್ತೋಗಿರೋದಕ್ಕೆ ನಾನು ಖುಷಿ ಪಡ್ತಿದ್ದೀನಿ, ಯಾಕಂದ್ರೆ ನನ್ನ ಹತ್ರ ಅವನು ಹಾಗೆ ನಡ್ಕೊಂಡಿದ್ದ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿ ಸ್ಟೀಫನ್ಗೆ ಸ್ವಲ್ಪ ಡೌಟ್ ಬರುತ್ತೆ ರಿಕ್ಕಿ ಮೇಲೆ. ರಿಕ್ಕಿ, ನಿನ್ನ ಗರ್ಲ್ ಫ್ರೆಂಡ್ ನನಗೆ ಒಂದು ವಿಷಯ ಹೇಳಿದ್ಲು, ನಿನ್ನ ಕಾರು ಧ್ವಂಸ ಆದ್ಮೇಲೆ ಅದೇ ಆಟೋಮೆಟಿಕ್ ಆಗಿ ರೀಬಿಲ್ಡ್ ಆಯ್ತಂತಲ್ವಾ, ಅದು ಹೇಗೆ ಅಂತ ಕೇಳ್ತಾನೆ. ಸ್ಟೀಫನ್ ಕೇಳಿರೋ ಮಾತಿಗೆ ಏನು ಸಮಾಧಾನ ಕೊಡ್ದಿರಾ ರಿಕ್ಕಿ ನಿಧಾನವಾಗಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ರಿಕ್ಕಿ ರೋಸಿಗೆ ಕಾಲ್ ಮಾಡಿ ನಾವಿಬ್ರು ಮೀಟ್ ಆಗೋಣ ಅಂತ ಕೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ರೋಸಿ ಇವಾಗ ರಿಕ್ಕಿನ ಮೀಟ್ ಆಗ್ಬೇಕಂದ್ರೇನೆ ತುಂಬಾ ಭಯ ಪಡ್ತಿರ್ತಾಳೆ. ಇದರಿಂದ ನಾನ್ ಮೀಟ್ ಆಗೋದಕ್ಕೆ ಆಗಲ್ಲ ಅಂತ ಹೇಳ್ತಾಳೆ. ರಿಕ್ಕಿಗೆ ಕೋಪ ಇನ್ನ ಜಾಸ್ತಿ ಆಗುತ್ತೆ. ಅವತ್ತು ರಾತ್ರಿ ಜಾನ್ ಅವರ ಫ್ರೆಂಡ್ ಜೊತೆ ಸೇರ್ಕೊಂಡು ಕುಡ್ಕೊಂಡು ಅವರ ಮನೆಗೆ ಹೋಗ್ತಾ ಇರೋ ಒಂದು ಟೈಮಲ್ಲಿ ಜಾನ್ ಕಾರ್ನ ಫಾಲೋ ಮಾಡ್ಕೊಂಡು ಒಂದು ಕಾರು ಬರ್ತಾ ಇರುತ್ತೆ. ಯಾವ್ದಪ್ಪ ಆ ಕಾರು ಅಂತ ಮಿರರ್ ಇಂದ ಚೆಕ್ ಮಾಡೋದಕ್ಕೆ ಹೋಗ್ತಾನೆ. ಆದ್ರೆ ಹೆಡ್ಲೈಟ್ಸ್ ಆನ್ ಅಲ್ಲಿ ಇರೋದ್ರಿಂದ ಅದು ಕಾಣೋದಿಲ್ಲ. ರಿವರ್ಸ್ ಗೇರ್ ಹಾಕಿ ಕಾರ್ ಹಿಂದಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಆವಾಗ ಅವನ್ಗೆ ಗೊತ್ತಾಗುತ್ತೆ ರಿಕ್ಕಿ ಕಾರಲ್ಲಿ ಕುತ್ಕೊಂಡು ನಮ್ಮನ್ನ ಫಾಲೋ ಮಾಡ್ಕೊಂಡು ಬರ್ತಿದ್ದಾನೆ ಅಂತ. ಕಾರ್ ಸ್ಪೀಡ್ ಆಗಿ ಹೋಗಿ ಒಂದು ಗ್ಯಾಸ್ ಸ್ಟೇಷನ್ ಹತ್ರ ನಿಲ್ಲಿಸ್ತಾನೆ. ಯಾಕಂದ್ರೆ ಆ ಗ್ಯಾಸ್ ಸ್ಟೇಷನ್ ಅವನ ಫ್ರೆಂಡ್ದು. ಅಲ್ಲಿ ಒಂದು ರಾಡ್ ನ ಎತ್ಕೊಂಡು ಯಾರೋ ನನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇರೋದು, ನಿಮ್ಮನ್ನ ಹೊಡೆದಾಕ್ಬಿಡ್ತೀನಿ ಅಂತ ಒಂದು ರಾಡ್ ಎತ್ಕೊಂಡು ಮುಂದಕ್ಕೆ ಬರ್ತಾನೆ. ಆದ್ರೆ red colour car gas station ಹತ್ರ ಬಂದು ಸ್ಪೀಡ್ ಆಗಿ ಜಾನ್ ವೆಹಿಕಲ್ ನ ಗುದ್ದುತ್ತೆ. ಮತ್ತೆ ಇನ್ನೊಂದ್ಸತಿ red colour car John vehicle ನ ಫುಲ್ ಸ್ಪೀಡ್ ಆಗಿ ಬಂದು ಡ್ಯಾಶ್ ಮಾಡಿ ಅದರಲ್ಲಿರೋ ಜಾನ್ ಫ್ರೆಂಡ್ ನ ಸಾಯಿಸ್ಬಿಟ್ಟು ಹಾಗೆ ಆ ಕಾರ್ನ ವರ್ಕ್ ಶಾಪ್ ಒಳಗಡೆಗೆ ಎಳ್ಕೊಂಡು ಹೊರಟೋಗುತ್ತೆ. ಇದರಿಂದ ಪಕ್ಕದಲ್ಲಿರೋ ಪೆಟ್ರೋಲ್ ಎಲ್ಲ ಆಚೆಗಡೆಗೆ ಬಂದ್ಬಿಟ್ಟು ಅದರಿಂದ ಬೆಂಕಿ ಉತ್ಪತ್ತಿಯಾಗಿ ಅಲ್ಲೊಂದು ದೊಡ್ಡ ಬ್ಲಾಸ್ಟ್ ಅನ್ನೋದು ಆಗುತ್ತೆ. ಆ ಬ್ಲಾಸ್ಟ್ ಅಲ್ಲಿ ಗ್ಯಾಸ್ ಸ್ಟೇಷನ್ ಅಲ್ಲಿ ವರ್ಕ್ ಮಾಡ್ತಾ ಇರೋ ಜಾನ್ ಫ್ರೆಂಡ್ ಸಹ ಸತ್ತೋಗ್ಬಿಡ್ತಾನೆ. ಇದನ್ನೆಲ್ಲ ನೋಡಿ ಜಾನ್ಗೆ ಭಯ ಎತ್ಕೊಂಡ್ಬಿಡುತ್ತೆ. ಇಲ್ಲಿಂದ ನಾನು ತಪ್ಸ್ಕೋಬೇಕು, ನನ್ನ ಪ್ರಾಣ ಉಳ್ಸ್ಕೋಬೇಕು ಅಂತ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟೊಂದು ದೊಡ್ಡ ಬ್ಲಾಸ್ಟ್ ಆದ್ರೂನು ಸಹ ರೆಡ್ ಕಲರ್ ಕಾರು ಇವನ್ನ ಬಿಡ್ದಿರ ಆ ಕಾರೆಲ್ಲ ಬೆಂಕಿಯಿಂದ ಉರಿತಾ ಇದ್ರು ಸಹ ಜಾನ್ನ ಫಾಲೋ ಮಾಡ್ಕೊಂಡು ಬರುತ್ತೆ. ಲಾಸ್ಟ್ಗೆ ಅವನನ್ನ ಹತ್ಯೆ ಮಾಡುತ್ತೆ. ಇನ್ನೊಂದು ಕಡೆ ಗ್ಯಾರೇಜ್ ಅಲ್ಲಿ ಮುದುಕನ್ಗೆ ಒಂದು ಕಾರು ಒಳಗಡೆಗೆ ಬರ್ತಿದ್ದಂಗೆ ಅನ್ಸುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ರೆಡ್ ಕಲರ್ ಕಾರು ತುಂಬಾ ಬೆಂಕಿಯಿಂದ ಉರಿದಿರೋದಕ್ಕೆ ಹೊಗೆ ತುಂಬಿಕೊಂಡು ಒಳಗಡೆಗೆ ಬರ್ತಾ ಇರುತ್ತೆ. ಅದನ್ನ ನೋಡಿ ಮುದುಕನ್ಗೆ ಸ್ವಲ್ಪ ಡೌಟ್ ಆಗುತ್ತೆ. ಯಾಕಂದ್ರೆ ರಿಕ್ಕಿ ಬೇರೆ ವೆಹಿಕಲ್ ನ ರೆಡಿ ಮಾಡೋದಕ್ಕೆ ಬೇರೆ ಪ್ಲೇಸ್ಗೆ ಹೋಗಿರ್ತಾನೆ. ಯಾರು ಇವಾಗ ಈ ಕಾರ್ನ ಓಡಿಸ್ಕೊಂಡ್ ಬಂದಿದ್ದು ಅಂತ ಗನ್ ಎತ್ಕೊಂಡು ಚೆಕ್ ಮಾಡೋದಕ್ಕೆ ಹೋಗ್ತಾನೆ. ಕಾರು ಡೋರ್ ಓಪನ್ ಮಾಡೋದಕ್ಕೆ ಹೋಗ್ತಾನೆ. ಆದ್ರೆ ಅದು ತುಂಬಾ ಬಿಸಿಯಲ್ಲಿ ಇರೋದ್ರಿಂದ ಒಂದು ಬಟ್ಟೆ ಹಾಕಿ ಡೋರ್ನ ಓಪನ್ ಮಾಡ್ತಾನೆ. ಅಲ್ಲಿ ಯಾರು ಇರೋದಿಲ್ಲ. ಮುದುಕ ಸುಮ್ನೆ ಇರ್ದಿರ ಚೆಕ್ ಮಾಡೋಣ ಅಂತ ಕಾರ್ ಒಳಗಡೆಗೆ ಹೋಗಿ ಕುತ್ಕೊಂತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಕಾರ್ ಯಾರನ್ನ ಚೂಸ್ ಮಾಡುತ್ತೋ ಅವರು ಮಾತ್ರನೇ ಕಾರ್ ಸೀಟಲ್ಲಿ ಕುತ್ಕೋಬೇಕಾಗುತ್ತೆ. ಬೇರೆ ಯಾರಾದ್ರೂ ಕುತ್ಕೊಂಡ್ರೆ ಆ ಕಾರ್ಗೆ ತುಂಬಾ ಕೋಪ ಜಾಸ್ತಿ. ಅಂದ್ರೆ ಆ ಕಾರಲ್ಲಿರೋ ಆತ್ಮಗೆ ಕೋಪ ಜಾಸ್ತಿ. ಅದು ಅಲ್ಲದೆ ಇವಾಗ ಈ ಕಾರು ಒಂದು ಹತ್ಯೆ ಮಾಡಿ ಬಂದೈತೆ. ಅದೇ ಒಂದು ಸ್ಪೀಡ್ ಅಲ್ಲಿ ಈ ಮುದುಕ ಕೂತ್ಕೊಂಡಿರೋ ಒಂದು ಕೋಪಕ್ಕೆ ಆ ಮುದುಕನನ್ನ ಸಹ ಸಾಯಿಸ್ಬಿಡುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆ ರಿಕ್ಕಿ ಗ್ಯಾರೇಜ್ ಹತ್ರ ಬರ್ತಾನೆ. ತುಂಬಾ ಪೊಲೀಸರು ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿರ್ತಾರೆ. ಸ್ಟೀಫೆನ್ ರಿಕ್ಕಿ ಹತ್ರ ಬಂದು, ನಿನ್ನ ಕಾರಲ್ಲಿ ಆ ಮುದುಕ ಸತ್ತೋಗ್ಬಿಟ್ಟಿದ್ದಾನೆ, ಏನ್ ಸಮಾಚಾರ ಅಂತ ಕೇಳ್ತಾನೆ. ಸರ್, ನಿಜ ಹೇಳ್ತಿದ್ದೀನಿ, ಆ ಹತ್ಯೆಗೂ ನನಗೂ ಏನು ಸಂಬಂಧ ಇಲ್ಲ. ನಾನು ರಾತ್ರಿ ಒಂದು ಕಾರ್ನ ರಿಪೇರಿ ಮಾಡೋದಕ್ಕೆ ಬೇರೆ ಪ್ಲೇಸ್ಗೆ ಹೋಗಿದ್ದೆ, ನಾನು ಇವಾಗೆ ಬರ್ತಿದ್ದೀನಿ ಅಂತ ಹೇಳ್ತಾನೆ. ಬಟ್ ರಿಕ್ಕಿಗೆ ಗೊತ್ತಿರುತ್ತೆ ಈ ಕಾರ್ಯ ಹತ್ಯೆ ಮಾಡೈತೆ ಅಂತ. ಯಾಕಂದ್ರೆ ಆ ಕಾರು ಮತ್ತೆ ಆಟೋಮೆಟಿಕ್ ಆಗಿ ರೀಬಿಲ್ಡ್ ಆಗಿರುತ್ತೆ. ಆ ಕಾರು ಮೊದ್ಲಿರೋ ತರನೇ ಪಳಪಳ ಅಂತ ಹೊಳಿತಾ ಇರುತ್ತೆ. ಇನ್ನೊಂದು ಕಡೆ ರೋಸಿ ಡೇವಿಡ್ಗೆ ಕಾಲ್ ಮಾಡ್ತಾಳೆ. ಯಾಕಂದ್ರೆ ಡೇವಿಡ್ ಹಾಸ್ಪಿಟಲ್ ಇಂದ ಮನೆಗೆ ಬಂದಿರ್ತಾನೆ ಅಂತ ತಿಳ್ಕೊಂಡು ಡೇವಿಡ್ ಮನೆಗೆ ರೋಸಿ ಬಂದು, ಡೇವಿಡ್, ರಿಕ್ಕಿ ಈ ನಡುವೆ ಆ ಕಾರ್ ಬಂದ್ಮೇಲೆ ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾನೆ, ಅವನೊಂದು ಸೈಕೋ ತರ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ. ನಿಜ ಹೇಳ್ಬೇಕಂದ್ರೆ ರಿಕ್ಕಿ ತುಂಬಾ ಒಳ್ಳೆಯವನು ರೋಸಿ. ಆ ಕಾರಲ್ಲಿರೋ ಆತ್ಮ ರಿಕ್ಕಿನ ಫುಲ್ ಆಗಿ ಕಂಟ್ರೋಲ್ ಮಾಡ್ತೈತೆ, ಅದರಿಂದನೇ ಅವನು ಆ ರೀತಿ ಬಿಹೇವ್ ಮಾಡ್ತಿದ್ದಾನೆ. ಇದನ್ನ ಹೇಗಾದ್ರೂ ಸರಿ ತಡಿಬೇಕು ಅಂತ ಹೇಳ್ತಾನೆ. ಡೇವಿಡ್ ಮನೆಯಿಂದ ರೋಸಿ ಹೊರಟೋಗ್ಬಿಡ್ತಾಳೆ. ಆದ್ರೆ ಅದೇ ಟೈಮ್ಗೆ ರಿಕ್ಕಿ ಅಲ್ಲಿಗೆ ಬಂದು ನಾವಿಬ್ರು ಲಾಂಗ್ ಡ್ರೈವ್ ಹೋಗೋಣ ಅಂತ ಡೇವಿಡ್ ನ ಕೇಳ್ತಾನೆ. ಡೇವಿಡ್ ಹೋಗಿ ಕಾರಲ್ಲಿ ಕುತ್ಕೊಂತಾನೆ. ಡೇವಿಡ್ ಹಾಗೆ ರಿಕ್ಕಿ ಕಾರಲ್ಲಿ ಹೋಗುವಾಗ ರಿಕ್ಕಿ ತುಂಬಾ ಅಗ್ರೆಸಿವ್ ಆಗಿ ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡ್ತಿರ್ತಾನೆ. ಒಂದೊಂದ್ಸತಿ ಕೈಗಳು ಬಿಟ್ಬಿಟ್ಟು ಆ ಕಾರ್ನ ಓಡಿಸ್ತಾ ಇರ್ತಾನೆ. ಅವನ್ಗೆ ನಂಬಿಕೆ ಈ ಕಾರ್ ನೋಡ್ಕೊಳ್ಳುತ್ತೆ ಅಂತ. ಡೇವಿಡ್ ಇದನ್ನೆಲ್ಲ ನೋಡಿ, ರಿಕ್ಕಿ ನಿನ್ನ ಕಂಟ್ರೋಲ್ ಅಲ್ಲಿ ಕಾರ್ ಇಲ್ಲ, ಕಾರ್ ಕಂಟ್ರೋಲ್ಗೆ ನೀನು ಹೋಗ್ತಿದೀಯಾ ಅಂತ ಹೇಳ್ತಾನೆ. ನಮ್ಮಿಬ್ಬರ ಮಧ್ಯದಲ್ಲಿ ಯಾರು ಬರೋದಕ್ಕೆ ಆಗಲ್ಲ, ಬೇಕಾದ್ರೆ ನೋಡು ಅಂತ ಕಾರ್ನ ಆಪೋಸಿಟ್ ರೋಡ್ ಅಲ್ಲಿ ಹೋಗೋದಕ್ಕೆ ಆಪೋಸಿಟ್ ಅಲ್ಲಿರೋ ಕಾರು ಇವ್ರನ್ನ ಗುದ್ದಬೇಕಾಗುತ್ತೆ. ಜಸ್ಟ್ ಮಿಸ್ ಅಲ್ಲಿ ಆಕ್ಸಿಡೆಂಟ್ ಇಂದ ಬಚಾವ್ ಆಗ್ತಾನೆ. ರಿಕ್ಕಿ ಇರೋ ಪರಿಸ್ಥಿತಿನ ನೋಡಿ ಡೇವಿಡ್ ಮಾರನೇ ದಿನ ಬೆಳಗ್ಗೆ ಅವನ ಕಾರ್ ಮೇಲೆ ಬರೀತಾನೆ, ರಿಕ್ಕಿ ನಾನ್ ನಿನ್ನ ಹತ್ರ ಸಪರೇಟ್ ಆಗಿ ಮಾತಾಡ್ಬೇಕು ಗ್ಯಾರೇಜ್ ಅಲ್ಲಿ, ನಾಳೆ ರಾತ್ರಿ ಬರ್ತೀನಿ ಅಂತ.
ರಾತ್ರಿ ರಿಕ್ಕಿ ಹತ್ರ ಮಾತಾಡೋದಕ್ಕೆ ಡೇವಿಡ್ ಜೊತೆ ರೋಸಿನೂ ಬಂದಿರ್ತಾಳೆ. ಆದ್ರೆ ಇವ್ರ ಹತ್ರ ಮಾತಾಡೋದಕ್ಕೆ ರಿಕ್ಕಿ ಮಾತ್ರ ಅಲ್ಲಿಗೆ ಬಂದಿರೋದಿಲ್ಲ. ಡೇವಿಡ್ ಹಾಗೆ ರೋಸಿ ಇವರಿಬ್ರು ಆ ಕಾರ್ನ ಸರ್ವನಾಶ ಮಾಡ್ಬೇಕು ಅಂತ ಡಿಸೈಡ್ ಆಗಿ ಈ ರೆಡ್ ಕಲರ್ ಕಾರ್ನ ಸರ್ವನಾಶ ಮಾಡೋದಕ್ಕೆ ಒಂದು ಜೆ ಸಿ ಬಿನ ತಗೊಂಡು ಅಲ್ಲಿಗೆ ಬಂದಿರ್ತಾರೆ. ರೋಸಿ ನಿಧಾನವಾಗಿ ಹೋಗಿ ಆ ರೆಡ್ ಕಲರ್ ಕಾರು ಎಲ್ಲೈತೆ ಅಂತ ಆ ಗ್ಯಾರೇಜ್ ಅಲ್ಲಿ ಹುಡುಕ್ತಾ ಇರೋ ಒಂದು ಟೈಮ್ ಅಲ್ಲಿ ರೋಸಿಗೆ ಗೊತ್ತಿಲ್ದಿದ್ದಂಗೆ ಅದು ಹಿಂದ್ಗಡೆಯಿಂದ ಬಚ್ಚಿಕೊಂಡು ರೋಸಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತೆ. ಫಸ್ಟ್ ಟೈಮ್ ರೋಸಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ರೋಸಿ ಮೇಲೆಗೆ ಹತ್ಕೊಂಡು ಆ ಕಾರಿಂದ ಬಚಾವ್ ಆಗ್ತಾಳೆ. ಸೆಕೆಂಡ್ ಟೈಮ್ ಈ ಕಾರು ರೋಸಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಡೇವಿಡ್ ಅವನ ಜೆ ಸಿ ಬಿ ಇಂದ ರೋಸಿನ ಕಾಪಾಡ್ತಾನೆ. ಆದ್ರೆ ಜೆ ಸಿ ಬಿ ವರ್ಕ್ ಆಗದಿರೋ ಹಾಗೆ ನಿಂತ್ಕೊಂಡ್ಬಿಡುತ್ತೆ ಒಂದೇ ಪ್ಲೇಸ್ ಅಲ್ಲಿ. ಇಲ್ಲೇ ನಮ್ಗೆ ಈ ಕಾರಿನ ಸೀಕ್ರೆಟ್ ರಿವೀಲ್ ಆಗುತ್ತೆ. ಇಷ್ಟರ ತನಕ ಈ ಕಾರು ಆಟೋಮೆಟಿಕ್ ಆಗಿ ಅದೇ ರನ್ ಆಗ್ತೈತೆ ಅಂತ ಇವರಿಬ್ರು ಅನ್ಕೊಂಡಿರ್ತಾರೆ. ಆದ್ರೆ ಈ ಕಾರ್ ಒಳಗಡೆ ನೋಡಿದಾಗ ರಿಕ್ಕಿನೂ ಸಹ ಕುತ್ಕೊಂಡಿರ್ತಾನೆ. ಅಂದ್ರೆ ಈ ಕಾರಲ್ಲಿರೋ ಆತ್ಮ ರಿಕ್ಕಿನ ಫುಲ್ ಆಗಿ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಇವಾಗ ಮೂರನೇ ಸತಿ ರೋಸಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ರೋಸಿ ಅವನಿಂದ ತಪ್ಸ್ಕೊಳ್ಳೋದಕ್ಕೆ ಆಫೀಸ್ ರೂಮ್ ಅಲ್ಲಿ ಹೋಗಿ ಬಚ್ಚಿಕೊಂತಾಳೆ. ಆದ್ರೆ ಕಾರು ಈ ಹುಡ್ಗಿನ ಅಟ್ಯಾಕ್ ಮಾಡಿ ಸಾಯಿಸ್ಬಿಡ್ಬೇಕು ಅಂತ ಜಾಸ್ತಿ ಸ್ಪೀಡ್ ಅಲ್ಲಿ ಬರೋದ್ರಿಂದ ಕಾರು ಆಫೀಸ್ ರೂಮ್ಗೆ ಗುದ್ಕೊಂಡು ಆ ಕಾರಲ್ಲಿರೋ ರಿಕ್ಕಿ ಗ್ಲಾಸ್ ನ ಹೊಡ್ಕೊಂಡು ಆಚೆ ಕಡೆಗೆ ಬಂದು ಬೀಳ್ತಾನೆ. ಇದರಿಂದ ರಿಕ್ಕಿ ಆಲ್ಮೋಸ್ಟ್ ಸತ್ತೋಗೋ ಸ್ಟೇಜ್ಗೆ ಬಂದಿರ್ತಾನೆ. ಯಾಕಂದ್ರೆ ಆ ವಿಂಡೋ ಗ್ಲಾಸ್ ಇವನ ಬಾಡಿಗೆ ಚುಚ್ಕೊಂಡಿರುತ್ತೆ. ರಿಕ್ಕಿ ಸತ್ತೋಗೋ ಸ್ಟೇಜ್ ಅಲ್ಲೂ ಸಹ ತುಂಬಾ ಪ್ರೀತಿಯಿಂದ ಆ ಕಾರ್ನ ಮುಟ್ಕೊಂಡು ಸತ್ತೋಗ್ಬಿಡ್ತಾನೆ. ಮತ್ತೆ ಈ ಕಾರು ರೋಸಿ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ರೋಸಿ ಮೇಲೆ ಅಟ್ಯಾಕ್ ಮಾಡೋದಕ್ಕೂ ಹೋಗಿ ಒಂದ್ ಹತ್ರ ಸಿಕ್ಕಾಕೊಂಡ್ಬಿಡುತ್ತೆ. ಇದೇ ಟೈಮಲ್ಲಿ ಡೇವಿಡ್ ತನ್ನ ಜೆ ಸಿ ಬಿನ ಆನ್ ಮಾಡ್ಕೊಂಡು ಈ ಕಾರ್ ಮೇಲೆ ಅಟ್ಯಾಕ್ ಮಾಡಿ ಅದನ್ನ ಕ್ರಾಶ್ ಮಾಡ್ತಾನೆ. ಆದ್ರೆ ಈ ಕಾರು ಮತ್ತೆ ಆಟೋಮೆಟಿಕ್ ಆಗಿ ರೀಬಿಲ್ಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ನೋಡಿ ಈ ಕಾರ್ನ ಹೇಗಾದ್ರೂ ಸರಿ ಸರ್ವನಾಶ ಮಾಡ್ಬಿಡ್ಬೇಕು ಅಂತ ಹೇಳಿ ಡೇವಿಡ್ ಜೆ ಸಿ ಬಿನ ಎತ್ಕೊಂಡು ಆ ಕಾರ್ ಮೇಲೆ ಹತ್ಸಿ ಆ ಕಾರ್ನ ಪುಡಿ ಪುಡಿ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ನೆಕ್ಸ್ಟ್ ಸೀನು ನಮ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಡಂಪಿಂಗ್ ಯಾರ್ಡ್ ಅಲ್ಲಿ ತೋರಿಸ್ತಾರೆ. ಇಲ್ಲಿ ಡಿಟೆಕ್ಟಿವ್ ಸ್ಟೀಫನ್, ರೋಸಿ ಹಾಗೆ ಡೇವಿಡ್ ಸಹ ಇರ್ತಾರೆ. ಇವರ ಕಣ್ಣುಗಳ ಮುಂದೆನೆ ಆ ರೆಡ್ ಕಲರ್ ಕಾರ್ನ ಮುದ್ದೆ ಮಾಡಕ್ ಬಿಡ್ತಾರೆ. ಇನ್ಮೇಲೆ ಈ ಕಾರಿಂದ ನಮ್ಗೆ ಎಂತದೇ ಸಮಸ್ಯೆ ಇರಲ್ಲ ಬಿಡು ಅಂತ ಅನ್ಕೊಂಡು ಅವ್ರ ಮೂವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆದ್ರೆ ಅಷ್ಟೊಂದು ಧ್ವಂಸ ಆಗಿದ್ರು ಸಹ ಆ ಕಾರ್ ಮತ್ತೆ ಒಂದು ಪಾರ್ಟ್ ಶೇಕ್ ಆಗೋದನ್ನ ತೋರ್ಸ್ಬಿಟ್ಟು ಈ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಈ movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. ಜಾಸ್ತಿ ದಿನ ಆಯ್ತು. ಇವತ್ತಿನ ಕ್ರಾಸ್ ಬೀಟ್ ಟಾಪಿಕ್ ಏನಪ್ಪಾ ಅಂದ್ರೆ dinosaur and Godzilla cross breed photo. ಇದನ್ನ ಕಮೆಂಟ್ ಮಾಡಿದವರು ಸಂಜಯ್ ಸಂಜು ಅಂತ. ಬ್ರೋ, ನಿನ್ಗೆ ಇದು ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. ನಿಮ್ಗೂ ಸಹ ಹೀಗೆ ವಿಚಿತ್ರವಾಗಿರೋ ಕ್ರಾಸ್ ಬ್ರೀಡ್ ಫೋಟೋಸ್ ನೋಡ್ಬೇಕು ಅಂತ ಆಸೆ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಎರಡು ವಿಚಿತ್ರ ಪ್ರಾಣಿಗಳನ್ನ. ಇನ್ಮೇಲೆ ಒಂದೊಂದಲ್ದೆ ಎರಡು ಕಮೆಂಟ್ಸ್ ನ ಪಿಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದು ವಿಡಿಯೋದಲ್ಲಿ ಎರಡು ಕ್ರಾಸ್ ಬ್ರೀಡ್ ಫೋಟೋಸ್ ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಸೆಕ್ಷನ್ ಫ್ರೀ ಆಗೈತೆ, ಕಮೆಂಟ್ ಮಾಡಿ. ಆದಷ್ಟು ನಿಮ್ ಕಮೆಂಟ್ ನೇ ಚೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒನ್ಸ್ ಅಗೇನ್ I repeated, ಇನ್ನ ಯಾರಾದ್ರೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಆ ಒಂದು ಲೈಕ್ ಇಂದ ಇನ್ನ ಇಬ್ರು ಈ ವಿಡಿಯೋನ ನೋಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. Thanks for watching this video. Next ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.